ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಮ್ಯಾ ಅಂತ ಪೂರ್ಣವಿರಾಮ. ನಮ್ಮ ಊರು ದಾವಣಗೆರೆಯ ಪಕ್ಕ ಒಂದು ಸಣ್ಣ ಹಳ್ಳಿ. ನನ್ನ ಪೋಷಕರಿಗೆ ನಾನೊಬ್ಬಳೇ ಮಗಳು. ಹೀಗಾಗಿ ಸಿಟಿಯಲ್ಲಿದ್ದುಕೊಂಡು ಓದುತ್ತಿದ್ದೆ. ಹೀಗೆ ರಜೆಗೆಂದು ಊರಿಗೆ ಬಂದಿದ್ದೆ. ನಮ್ಮ ತಾಯಿ ತಂದೆ ಹೊಲಕ್ಕೆ ಕೆಲಸಕ್ಕೆ ಹೋಗುತ್ತಿದ್ದರು. ನಾನು ಮಾತ್ರ ಮನೆಯಲ್ಲಿ ಒಂಟಿಯಾಗಿ ಇರತ್ತಾ ಇದ್ದೆ. ಒಬ್ಬಳಿಗೆ ಮನೆಯಲ್ಲಿ ಇದ್ದು ಇದ್ದು ಬೇಜಾರ ಆಗತ್ತಾ ಇತ್ತು. ಅದಕ್ಕೆ ಮನೆಯಲ್ಲಿ ಎಲ್ಲರೂ ಇದ್ದಾಗ ಅಪ್ಪನಿಗೆ ನನಗೆ ಮನೆಯಲ್ಲಿ ಬೇಸರ ಆಗತ್ತಾ ಇದೆ. ಎಲ್ಲದರೂ ಕೆಲಸಕ್ಕೆ ಹೋಗುತ್ತೇನೆ ಅಂದೆ. ಅದಕ್ಕೆ ಅಪ್ಪ ಒಪ್ಪಿದ. ಆದರೆ ಬೇರೆ ಕಡೆಗೆ ಹೇಗೆ ಕೆಲಸಕ್ಕೆ ಹೋಗೋದು ಅಂತ ಯೋಚನೆ ಮಾಡುತ್ತಿದ್ದಾಗ ತಟ್ಟಂತ ಒಂದು ಐಡಿಯಾ ಬಂತು. ಹೇಗಿದ್ರೂ ನಮ್ಮ ಊರಲ್ಲಿ ಬೇಕರಿ ಇರಲಿಲ್ಲ. ಹೀಗಾಗಿ ನಾವೇ ಯಾಕೆ ಬೇಕರಿ ಹಾಕಬಾರದು ಅಂತ ಯೋಚನೆ ಮಾಡಿ ಅಪ್ಪನಿಗೆ ವಿಷಯ ತಿಳಿಸಿ ನಮ್ಮ ಜಮೀನಿನಲ್ಲಿಯೇ ಬೇಕರಿ ಆರಂಭ ಮಾಡಿದ್ವಿ. ಮೊದಲೇ ನಾನು ಸಿಟಿಯಲ್ಲಿ ಓದಿಕೊಂಡು ಬಂದಿದ್ದೆ. ಹೀಗಾಗಿ ಸಿಟಿ ಡ್ರೆಸ್ ಹಾಕಿಕೊಂಡ ಬೇಕರಿಯಲ್ಲಿ ಇರುತ್ತಿದ್ದೆ. ಎಲ್ಲರ ಜೊತೆ ಬಹಳ ಸಲುಗೆಯಿಂದ ಮಾತಾಡತ್ತಿದ್ದೆ. ಹೀಗಾಗಿ ಊರಿನವರಿಗೆ ನಮ್ಮ ಬೇಕರಿ ಅಂದ್ರೆ ಇಷ್ಟ. ಬಿಸಿನೆಸ್ ಕೂಡ ಚೆನ್ನಾಗಿ ಆಗತ್ತಾ ಇತ್ತು. ಹೀಗೆ ಬೇರೆ ಊರಿಂದ ಹುಡುಗರು ಬಂದಿದ್ರು. ಹೀಗೆ ಹೊಟ್ಟೆ ಹಸಿವಿನಿಂದ ನಮ್ಮ ಬೇಕರಿ ಹತ್ತಿರ ಬೈಕ್ ನಿಲ್ಲಿಸಿ ಬಂದ್ರು. ಆಗ ನನ್ನ ನೋಡಿ ತಿನ್ನೋಕ್ಕೆ ಏನಿದೆ ಅಂತ ಕೇಳಿದ್ರು. ನಾನು ನಿಮಗೆ ಏನು ಬೇಕು ಅಂದೆ. ಅವರು ಕೇಕ್ ಕೊಡಿ ಅಂದ್ರು. ನಾನು ಎಲ್ಲರಿಗೂ ಒಂದೊಂದು ಹನಿ ಕೇಕ್ ಕೊಟ್ಟೆ. ಅವರು ತಿಂದು ಹಸಿವು ನೀಗಿಸಿಕೊಂಡರು. ಆದರೆ ನನ್ನ ಆ ಹಸಿವು ಏರಿತ್ತು. ಅದಕ್ಕಾಗಿ ನಾನು ಅಂಗಡಿಯಲ್ಲಿ ಕೆಲಸಕ್ಕೆ ಇದ್ದ ಆಳಿನ ಜೊತೆಗೆ ಹಸಿವು ನೀಗಿಸಿಕೊಂಡೆ. ಅವತ್ತಿನಿಂದ ನಾನು ಆಳಿನಿಂದಲೇ ಹಸಿವಿದ್ದಾಗ ತೀರಿಸಿಕೊಳ್ಳತ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ನನ್ನ ಕಥೆ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.